ಪ್ಲೀಸ್ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ಮೊಟ್ಟ ಮೊದಲ ಬಾರಿಗೆ ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತಿದ್ದೇನೆ ಯೂಟ್ಯೂಬಲ್ಲಿ, ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ವಿಡಿಯೋ ನೋಡಿ ಪ್ಲೀಸ್, ಸುಮ್ಮನಾಗಬೇಡಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ ಮತ್ತೆ ಲೈಕ್ ಬಟನ್ ಒತ್ತಿ. ನಿಮಗೆಲ್ಲರಿಗೂ ಪರಮಾತ್ಮನಲ್ಲಿ ಸುಖ ಸಂತೋಷವನ್ನು ಕೇಳಿಕೊಳ್ಳುತ್ತೇನೆ. ಜೈ ಕರ್ನಾಟಕ. ತುಲಾ ರಾಶಿ ಜನವರಿ 2024 ರಾಶಿಫಲ. ವೇದ ಜ್ಯೋತಿಷ್ಯದ ಆಧಾರದ ಮೇಲೆ ಮಾಸಿಕ ತುಲಾ ಜಾತಕ. ಜನವರಿ ತಿಂಗಳಲ್ಲಿ ತುಲಾ ರಾಶಿ ಜನರಿಗೆ ಆರೋಗ್ಯ, ಶಿಕ್ಷಣ, ವೃತ್ತಿ, ಹಣಕಾಸು, ಕುಟುಂಬ ಮತ್ತು ವ್ಯವಹಾರ. ತುಲಾ ರಾಶಿ ಜಾನ್ಯುವರಿ 2024. ರಾಶಿ ಭವಿಷ್ಯ. ತುಲಾ ರಾಶಿಚಕ್ರದಲ್ಲಿ ಏಳನೇ ಜ್ಯೋತಿಷ್ಯ ರಾಶಿಯಾಗಿದೆ. ಇದು ರಾಶಿಚಕ್ರದ 180-210 ಮಟ್ಟವನ್ನು ವ್ಯಾಪಿಸಿದೆ. ಚಿತ್ತಾ ನಕ್ಷತ್ರದಡಿಯಲ್ಲಿ ಜನಿಸಿದ ಜನರು 3, 4 ಪಾದ, ಸ್ವಾತಿ ನಕ್ಷತ್ರ 4, ವಿಶಾಖ ನಕ್ಷತ್ರ 1, 2, 3 ಪಾದ ತುಲಾ ರಾಶಿಯ ಅಡಿಯಲ್ಲಿ ಬರುತ್ತಾರೆ. ಈ ರಾಶಿಯಧಿಪತಿ ಶುಕ್ರ. ತುಲಾ ಮಾಸಿಕ ಜಾತಕ. ಗ್ರಹಗಳ ಸಂಚಾರವು ಜನವರಿ 2024ರಲ್ಲಿ ತುಲಾ ರಾಶಿಯವರಿಗೆ ವಿವಿಧ ಬದಲಾವಣೆಗಳನ್ನು ಸೂಚಿಸುತ್ತದೆ. ಜನವರಿ 7ರಂದು ಬುಧ ವೃಶ್ಚಿಕ ರಾಶಿಯ ಎರಡನೇ ಮನೆಯಿಂದ ಧನು ರಾಶಿಯ ಮೂರನೇ ಮನೆಯಾದ ಧನು ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಇದು ಸಂಭಾಷಣೆಗಳಿಗೆ, ವಿಶೇಷವಾಗಿ ಸಹೋದರರೊಂದಿಗೆ ಅಥವಾ ಸ್ಥಳೀಯ ಸಮುದಾಯದಲ್ಲಿ, ಮತ್ತು ಸಣ್ಣ ಪ್ರಯಾಣಗಳಿಗೆ ಪ್ರಚೋದನೆ ನೀಡಬಹುದು. ಜನವರಿ 15ರಂದು ಸೂರ್ಯನು ಮೂರನೇ ಮನೆಯಾದ ಧನು ರಾಶಿಯಿಂದ ನಾಲ್ಕನೇ ಮನೆಯಾದ ಮಕರ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಇದು ಕುಟುಂಬ, ಮನೆ ಮತ್ತು ಗಮನವು ಭಾವನಾತ್ಮಕ ರುಜುವಾತುಗಳ ಮೇಲೆ ಇರಬಹುದು. ಜನವರಿ 18ರಂದು ಶುಕ್ರನು ತುಲಾ ರಾಶಿಯ ಎರಡನೇ ಮನೆಯಾದ ವೃಶ್ಚಿಕ ರಾಶಿಯಿಂದ ಮೂರನೇ ಮನೆಯಾದ ಧನು ರಾಶಿಯನ್ನು ಪ್ರವೇಶಿಸುತ್ತಾನೆ. ಇದು ದೈನಂದಿನ ಪರಿಸರದಲ್ಲಿ ಸಾಮರಸ್ಯದ ಸಂಭಾಷಣೆ ಮತ್ತು ಸಂಪರ್ಕಗಳನ್ನು ಸುಧಾರಿಸುತ್ತದೆ. ಮಂಗಳನು ಧನು ರಾಶಿಯ ಮೂರನೇ ಮನೆಯಲ್ಲಿ ತಿಂಗಳಾದ್ಯಂತ ತನ್ನ ಸಂಚಾರವನ್ನು ಮುಂದುವರಿಸುತ್ತಾನೆ. ಇದು ಸಂಭಾಷಣೆಗಳಲ್ಲಿ ಸ್ಥಿರತೆ ಮತ್ತು ಸಂಭವನೀಯ ಉತ್ಸಾಹಕ್ಕೆ ಕಾರಣವಾಗಬಹುದು. ಮೀನ ರಾಶಿಯಲ್ಲಿ ರಾಹು ಆರನೇ ಮನೆ, ಕೇತು ಕನ್ಯಾ ರಾಶಿಯಲ್ಲಿ 12ನೇ ಮನೆ ಮತ್ತು ಕುಂಭ ರಾಶಿಯಲ್ಲಿ ಶನಿ ಐದನೇ ಮನೆ ಮೇಲೆ ಪ್ರಭಾವ ಬೀರುತ್ತಾನೆ. ಈ ತಿಂಗಳಲ್ಲಿ ಮಿಶ್ರ ಫಲಿತಾಂಶಗಳು ಇರುತ್ತವೆ. ಕೆಲಸದ ದೃಷ್ಟಿಯಿಂದ ನೀವು ಉತ್ತಮ ಸಮಯವನ್ನು ಹೊಂದಿರುತ್ತೀರಿ. ಕೆಲಸದ ಹೊರೆ ಮತ್ತು ಕೆಲಸದ ಒತ್ತಡ ಕಡಿಮೆಯಾಗುತ್ತದೆ. ನೀವು ಕೆಲಸಕ್ಕೆ ಸಂಬಂಧಿಸಿದ ಕೆಲವು ಪ್ರವಾಸಗಳನ್ನು ಸಹ ಹೊಂದಿರುತ್ತೀರಿ. ಸಂವಹನದ ಬಗ್ಗೆ ಜಾಗರೂಕರಾಗಿರಿ, ವಿಶೇಷವಾಗಿ ನಿಮ್ಮ ಸಹೋದ್ಯೋಗಿಗಳೊಂದಿಗೆ, ಮತ್ತು ನೀವು ಕೆಲವು ತಪ್ಪು ತಿಳುವಳಿಕೆಗಳು ಅಥವಾ ನಕಾರಾತ್ಮಕ ಪದಗಳನ್ನು ಹೊಂದಿರಬಹುದು. ಈ ತಿಂಗಳ ಮೂರನೇ ವಾರದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಕೆಲವು ಜಗಳಗಳು ನಡೆಯುವ ಸಾಧ್ಯತೆ ಇರುವುದರಿಂದ ಕುಟುಂಬ ಜೀವನವು ಈ ತಿಂಗಳು ಸಾಮಾನ್ಯವಾಗಿರುತ್ತದೆ. ಈ ತಿಂಗಳು ಕುಟುಂಬ ಜೀವನವು ಸಾಮಾನ್ಯವಾಗಿರುತ್ತದೆ. ಇದು ತಾತ್ಕಾಲಿಕ ಸಮಸ್ಯೆಯಾಗಿರುವುದರಿಂದ ಮತ್ತು ಒಂದು ವಾರದಲ್ಲಿ ಪರಿಸ್ಥಿತಿ ಸಾಮಾನ್ಯ ಸ್ಥಿತಿಗೆ ಮರಳುವ ಸಾಧ್ಯತೆ ಇರುವುದರಿಂದ ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ಳದಿರುವುದು ಒಳ್ಳೆಯದು.
ಈ ತಿಂಗಳಲ್ಲಿ ಪ್ರಯಾಣವು ಹೆಚ್ಚಾಗಿರುತ್ತದೆ. ನೀವು ಸಂಬಂಧಿಕರು ಮತ್ತು ಸ್ನೇಹಿತರನ್ನು ಭೇಟಿಯಾಗುವಿರಿ. ಕೋಪ ಮತ್ತು ಕೋಪವನ್ನು ಕಡಿಮೆ ಮಾಡುವುದು ಸೂಕ್ತ. ಆರೋಗ್ಯದ ವಿಷಯದಲ್ಲಿ ಯಾವುದೇ ಗಮನಾರ್ಹ ಸಮಸ್ಯೆಗಳು ಇರುವುದಿಲ್ಲ, ಆದರೆ ನೀವು ಭಾವನೆಗಳು ಮತ್ತು ನರವೈಜ್ಞಾನಿಕ ಸಮಸ್ಯೆಗಳ ಬಗ್ಗೆ ಜಾಗರೂಕರಾಗಿರಬೇಕು. ನೀವು ರಕ್ತದೊತ್ತಡ ಇತ್ಯಾದಿಗಳಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳಿಂದ ಬಳಲಬಹುದು. ಈ ತಿಂಗಳಲ್ಲಿ ವ್ಯವಹಾರದಲ್ಲಿರುವವರಿಗೆ ಈ ತಿಂಗಳ ಮೊದಲಾರ್ಧವು ವ್ಯವಹಾರದ ದೃಷ್ಟಿಯಿಂದ ಅನುಕೂಲಕರವಾಗಿರುತ್ತದೆ ಮತ್ತು ನೀವು ವ್ಯವಹಾರದಲ್ಲಿ ಬೆಳವಣಿಗೆಯನ್ನು ಕಾಣುವಿರಿ. ದ್ವಿತೀಯಾರ್ಧದಲ್ಲಿ ನಿಮ್ಮ ವ್ಯವಹಾರದ ಬಗ್ಗೆ ಕೆಲವು ನಕಾರಾತ್ಮಕ ಪ್ರಚಾರ ಇರಬಹುದು. ಈ ವಿಷಯದ ಬಗ್ಗೆ ಜಾಗರೂಕರಾಗಿರಿ ಮತ್ತು ನಿಮ್ಮ ಗ್ರಾಹಕರು ಅಥವಾ ವ್ಯವಹಾರ ಪಾಲುದಾರರೊಂದಿಗೆ ಅನಗತ್ಯ ವಾದಗಳಲ್ಲಿ ತೊಡಗಬೇಡಿ. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ ಸಿಗಲಿದೆ. ಅವರು ಶಿಕ್ಷಕರಿಂದ ಉತ್ತಮ ಬೆಂಬಲವನ್ನು ಪಡೆಯುತ್ತಾರೆ ಮತ್ತು ಇದರ ಪರಿಣಾಮವಾಗಿ ಇದು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಸಹಾಯ ಮಾಡುತ್ತದೆ. ಸರಿಯಾದ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶಕ್ಕಾಗಿ ಪ್ರಯತ್ನಿಸುತ್ತಿರುವವರು ಈ ನಿಟ್ಟಿನಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳುತ್ತಾರೆ. ವಿಡಿಯೋ ನೋಡಿದ ನನ್ನ ಎಲ್ಲ ಕನ್ನಡಿಗರಿಗೂ ಕೋಟಿ ಕೋಟಿ ಹೃದಯಪೂರ್ವಕ ವಂದನೆಗಳು. ದೇವ್.